ಯಾವುದೇ ದೇವರನ್ನ ಅಥವಾ ದೇವತೆಯನ್ನ ಪೂಜೆ ಮಾಡುವಾಗ ಆ ದೇವರಿಗೆ ಪ್ರಿಯವಾದ ವಸ್ತುವನ್ನ ಅರ್ಪಿಸಿ ನಾವು ಪೂಜೆ ಮಾಡುವುದು ವಾಡಿಕೆ. ಉದಾಹರಣೆಗೆ ವಿಷ್ಣುವಿಗೆ ಪ್ರಿಯವಾದಂತಹ ತುಳಸಿಯನ್ನ ಅರ್ಪಿಸಿ ನಾವು ಪೂಜೆ ಮಾಡಿದ್ರೆ, ಶಿವನಿಗೆ ಇಷ್ಟವಾದ ಬಿಲ್ವಪತ್ರೆಯನ್ನ ಅರ್ಪಿಸಿ ಪೂಜೆ ಮಾಡ್ತೇವೆ. ಹಾಗಾದ್ರೆ ಗಣೇಶನಿಗೆ ಪ್ರಿಯವಾದಂತಹ ವಸ್ತು ಯಾವುದು ಅಂದ್ರೆ ಅದೇ ದುರ್ವ. ದುರ್ವ ಅಂದ್ರೆ ಬೇರ್ಯಾವುದು ಅಲ್ಲ, ಗರಿಕೆ ಹುಲ್ಲು. ಗಣೇಶನಿಗೆ ಇಷ್ಟವಾದಂತಹ ಗರಿಕೆ ಹುಲ್ಲನ್ನ ನಾವು ಅರ್ಪಿಸೋದ್ರಿಂದ ಗಣೇಶನ ಪೂಜೆ ಪೂರ್ಣಗೊಳ್ಳುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಿದ್ರೆ ಗಣೇಶನಿಗೆ ಗರಿಕೆಯ ಮೇಲೆ ಯಾಕಿಷ್ಟು ಪ್ರೀತಿ? ಗರಿಕೆ ಒಂದನ್ನೇ ನಾವು ಅರ್ಪಿಸೋದ್ರಿಂದ ಗಣೇಶನ ಕೃಪೆಗೆ ಪಾತ್ರರಾಗ್ತೀವಿ ಅನ್ನೋದಾದ್ರೆ ಗಣೇಶ ಮತ್ತು ಗರಿಕೆಯ ನಡುವೆ ನಡೆದಂತಹ ಘಟನೆಯಾದ್ರೂ ಏನು ಅನ್ನೋದನ್ನ ತಿಳ್ಕೋಬೇಕಲ್ವಾ? ಹಾಗಿದ್ರೆ ಬನ್ನಿ, ಗಣೇಶ ಮತ್ತು ಗರಿಕೆಯ ನಡುವೆ ನಡೆದಂತಹ ಘಟನೆಯನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಒಂದಾನೊಂದು ಕಾಲದಲ್ಲಿ ಅನಲಾಸುರ ಎಂಬ ರಾಕ್ಷಸ ಇರ್ತಾನೆ. ಇವನು ತನ್ನೆಲ್ಲ ಶಕ್ತಿಯನ್ನ ಬಳಸಿ ಭೂಮಿಯ ಮೇಲೆ ಇರುವಂತಹ ಋಷಿಮುನಿಗಳನ್ನ ನುಂಗ್ತಾ ಇರ್ತಾನೆ ಮತ್ತು ದೇವಲೋಕದಲ್ಲಿನ ದೇವಾನು ದೇವತೆಗಳಿಗೆ ಉಪಟಳವನ್ನ ಕೊಡ್ತಾ ಇರ್ತಾನೆ. ಇವನ ಒಂದು ಈ ಉಪಟಳದಿಂದ ಬೇಸತ್ತ ದೇವಾನು ದೇವತೆಗಳು ಮತ್ತು ಋಷಿಮುನಿಗಳು ಕೂಡಿ ಪಾರ್ವತಿ ನಂದನ ಅಂದ್ರೆ ಗಣೇಶನ ಬಳಿಗೆ ಬಂದು ಇವನ ಒಂದು ಉಪಟಳದಿಂದ ನಮಗೆ ಮುಕ್ತಿ ಕೊಡಿಸುವಂತೆ ಗಣೇಶನಲ್ಲಿ ಬೇಡಿಕೆಯನ್ನ ಇಡ್ತಾರೆ. ಆಗ ಇದರಿಂದ ಕೋಪಗೊಂಡಂತಹ ಗಣೇಶ ಕಿಂಚಿತ್ತೂ ಯೋಚನೆಯನ್ನ ಮಾಡದೆ ಅನಲಾಸುರನನ್ನ ನುಂಗಿ ಬಿಡ್ತಾನೆ. ಇದರಿಂದ ಗಣೇಶನ ಹೊಟ್ಟೆಯಲ್ಲಿ ಉರಿ ಮತ್ತು ಉಷ್ಣತೆ ಹೆಚ್ಚಾಗುವುದಲ್ಲದೆ ಗಣೇಶನ ಹೊಟ್ಟೆ ಊದಿಕೊಳ್ಳಲು ಪ್ರಾರಂಭವಾಗುತ್ತೆ. ಯಾವುದೇ ದೇವತೆಗಳು ಮತ್ತು ಋಷಿಮುನಿಗಳು ಏನೆಲ್ಲ ಔಷಧಿಯನ್ನ ನೀಡಿದ್ರೂ ಕೂಡ ಈ ಒಂದು ಉರಿ ಮತ್ತು ಉಷ್ಣತೆ ಕಡಿಮೆ ಆಗುವುದಿಲ್ಲ. ಆಗ ಕಶ್ಯಪ ಮಹರ್ಷಿಗಳು ಇಪ್ಪತ್ತೊಂದು ಗರಿಕೆಯ ಗಂಟನ್ನ ಗಣೇಶನಿಗೆ ತಿನ್ನಲು ಕೊಡ್ತಾರೆ ಮತ್ತು ಇಪ್ಪತ್ತೊಂದು ಗರಿಕೆಯ ಗಂಟನ್ನ ಶ್ರೀಗಂಧದಲ್ಲಿ ಅದ್ದಿ ಅವನ ತಲೆಯ ಮೇಲೆ ಇಡ್ತಾರೆ. ಆಗ ಗಣೇಶನ ಉರಿ ಮತ್ತು ಉಷ್ಣತೆ ಕಡಿಮೆಯಾಗಿ ಗಣೇಶ ಶಾಂತವಾಗ್ತಾನೆ. ಇದರಿಂದ ಗಣೇಶನಿಗೆ ಗರಿಕೆಯನ್ನ ಅರ್ಪಿಸೋದ್ರಿಂದ ಗಣೇಶ ಸಂತೃಪ್ತನಾಗ್ತಾನೆ ಅನ್ನೋ ವಾಡಿಕೆ ಇದೆ. ಹಾಗಾಗಿ ಗಣೇಶನಿಗೆ ಗರಿಕೆಯನ್ನ ಅರ್ಪಿಸೋದ್ರಿಂದ ಆ ಒಂದು ಪೂಜೆ ಸಂಪೂರ್ಣವಾಗುತ್ತೆ ಅನ್ನೋ ನಂಬಿಕೆ ಇದೆ. ಹಾಗಿದ್ರೆ ಗಣೇಶನಿಗೆ ಎಷ್ಟು ಸಂಖ್ಯೆಯಲ್ಲಿ ಗರಿಕೆಯನ್ನ ಅರ್ಪಿಸೋದ್ರಿಂದ ಪೂಜೆ ಸಂಪೂರ್ಣಗೊಳ್ಳುತ್ತೆ ಮತ್ತು ಅವನಿಗೆ ಸಂತೃಪ್ತಿ ಆಗುತ್ತೆ ಅನ್ನೋದಾದ್ರೆ, ಇಪ್ಪತ್ತೊಂದು ಗರಿಕೆ ಹುಲ್ಲನ್ನ ನಾವು ಅರ್ಪಿಸೋದ್ರಿಂದ ಗಣೇಶ ಬಹಳ ಬೇಗ ಸಂತೃಪ್ತಗೊಳ್ತಾನೆ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೇನೆ ಅನಿಸಿಕೆಯನ್ನ ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.